ಯಶವಂತಪುರ ಪೊಲೀಸ್ ಠಾಣೆಯವರು ಬೆಂಗಳೂರು ನಗರದಲ್ಲಿ ಇತ್ತೀಚೆಗೆ ಸಾಕಷ್ಟು ಈ ಲ್ಯಾಪ್ಟಾಪ್ಗಳ ಕಳ್ಳತನ ಮತ್ತು ಮೊಬೈಲ್ ಫೋನ್ಗಳ ಕಳ್ಳತನ ಮತ್ತು ಸುಲಿಗೆ ಮಾಡ್ತಕ್ಕಂಥದ್ದು ಆಗ್ತಾಯಿದೆ. ಈ ಒಂದು ನಿಟ್ಟಿನಲ್ಲಿ ಯಶವಂತಪುರ ಪೊಲೀಸರು ಒಂದು ವಿಶೇಷ ದಳವನ್ನು ರಚಿಸಿ ಅದರ ಬಗ್ಗೆ ಕಾರ್ಯಪ್ರವೃತ್ತರಾದ ಸಂದರ್ಭದಲ್ಲಿ ಒಟ್ಟು 3 ಜನ ಆರೋಪಿಗಳನ್ನು ಮತ್ತಿಕೆರೆ ರಾಮಯ್ಯ ಕಾಲೇಜ್ ಬಳಿ ಅವರು ಸಂಶಯಾಸ್ಪದವಾಗಿ ಓಡಾಡ್ತಾ ಇರುವಾಗ ಅವರನ್ನು ಬಂಧಿಸಿ ಪ್ರಶ್ನಿಸಿದಾಗ ಅವರ ಬಳಿಯಲ್ಲಿ 7 ಮೊಬೈಲ್ ಫೋನ್ಗಳು ಇರೋದು ಕಂಡುಬರ್ತದೆ. ನಂತರ ಈ ವ್ಯಕ್ತಿಗಳ ಕೂಲಂಕುಷ ವಿಚಾರಣೆಯನ್ನು ಮಾಡಿದಾಗ ಅವರು ಈ ರೀತಿ ಬೆಂಗಳೂರು ನಗರದಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಈ ಲ್ಯಾಪ್ಟಾಪ್ಗಳು ಮತ್ತು ಮೊಬೈಲ್ ಫೋನ್ಗಳನ್ನು ಕಳೆದ 2-3 ವರ್ಷಗಳಿಂದ ಈ ರೀತಿ ಮಾಡ್ತಾಯಿದ್ರು ಅಂಥೇಳಿ ಕಂಡುಬಂದಿದೆ. ಅವರಿಂದ ಒಟ್ಟು ಸುಮಾರು 50 ಬೇರೆ ಬೇರೆ ಕಂಪ್ನಿಗಳ ಲ್ಯಾಪ್ಟಾಪ್ಗಳು ಮತ್ತು 7 ಮೊಬೈಲ್ ಫೋನ್ಗಳು, ಇದರ ಒಟ್ಟು ಮೊತ್ತ ಸುಮಾರು 16 ಲಕ್ಷ ಈ ರೀತಿ ಅವರಿಂದ ವಶಪಡಿಸಿಕೊಳ್ಳಲಾಗಿದೆ. ಆರೋಪಿಗಳನ್ನು ಬಂಧನವನ್ನು ಕೂಡ ಮಾಡಲಾಗಿದೆ. ಇದರ ಪೈಕಿ ಒಟ್ಟು 25 ಲ್ಯಾಪ್ಟಾಪ್ಗಳ ಕಳ್ಳತನದ ಪ್ರಕರಣಗಳು ಬೆಂಗಳೂರು ನಗರದಲ್ಲಿ ಇದುವರೆಗೆ ದಾಖಲಾಗಿರ್ತಕ್ಕಂಥದ್ದು ಕಂಡು ಬಂದಿದ್ದರೆ, ಇನ್ನೂ 25 ಪ್ರಕರಣಗಳು ಅಂದರೆ ಲ್ಯಾಪ್ಟಾಪ್ಗಳು ಎಲ್ಲೆಲ್ಲಿ ಕಳ್ಳತನ ಆಗಿದ್ದಾವೆ ಅನ್ನೋದ್ರ ಬಗ್ಗೆ ಈಗ ನಾವು ಪತ್ತೆ ಮಾಡ್ತಾ ಇದ್ದೀವಿ. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೂ 4 ಜನ ಆರೋಪಿಗಳು ತಲೆಮರೆಸಿಕೊಂಡಿದ್ದಾರೆ. ಅವರ ಪತ್ತೆ ಬಗ್ಗೆಯೂ ಕೂಡ ಇನ್ನೂ ಕೆಲಸ ಜಾರಿಯಲ್ಲಿದೆ. ಆರೋಪಿತರು ಮೂಲತಃ ಚಿತ್ತೂರು ಜಿಲ್ಲೆ ಆಂಧ್ರ ಪ್ರದೇಶದವರಾಗಿದ್ದು, ಅದರಲ್ಲಿ ಮೂರನೇ ಆರೋಪಿ ರಿಸೀವರ್ ಆಫ್ ಸ್ಟೋಲನ್ ಪ್ರಾಪರ್ಟಿ ಆಗಿದ್ದು, ಆತ ತಮಿಳುನಾಡಿನ ಸೇಲಂ ಜಿಲ್ಲೆಯವನಾಗಿದ್ದಾನೆ. ಈ 2 ಆರೋಪಿಗಳು ಮತ್ತು ಮೂರನೇ ಆರೋಪಿ ರಿಸೀವರ್ ಏನಿದ್ದಾರೆ ಅವರ ಮೇಲೆ ಈಗಾಗಲೇ ಪ್ರಕರಣ ದಾಖಲಾಗಿ ಅವರು ಜುಡಿಷಿಯಲ್ ಕಸ್ಟಡಿಯಲ್ಲಿದ್ದಾರೆ. ಇನ್ನೂ 3 ಜನ ಆರೋಪಿಗಳು ಇನ್ನೂ ಪತ್ತೆ ಆಗಬೇಕಾಗಿದೆ. ಈ ವಶಪಡಿಸ್ಕೊಂಡಿದ್ದರಲ್ಲಿ ಒಟ್ಟು ಡೆಲ್ ಕಂಪನಿಯ 17 ಲ್ಯಾಪ್ಟಾಪ್ಗಳು, ಲೆನೋವಾ ಕಂಪನಿಯ 10 ಲ್ಯಾಪ್ಟಾಪ್ಗಳು, ಅವಿತಾ ಕಂಪನಿ 2, ಗೇಟ್ವೇ ಕಂಪನಿಯ 1, ಥಿಂಕ್ಪ್ಯಾಡ್ 1, HP 15, Toshiba ಕಂಪನಿಯ 2, ಸೋನಿ ಕಂಪನಿಯ 1, ಏಸರ್ ಕಂಪನಿಯ 1, ಈ ರೀತಿ ಒಟ್ಟು ಸುಮಾರು 25 ಲ್ಯಾಪ್ಟಾಪ್ಗಳು ಮತ್ತು 7 ಮೊಬೈಲ್ ಫೋನ್ಗಳನ್ನು ಪತ್ತೆ ಹಚ್ಚಲಾಗಿದೆ. ಈಗಾಗಲೇ ನಾವು ಸಾರ್ವಜನಿಕರಲ್ಲೂ ಕೂಡ ಇದ್ರ ಬಗ್ಗೆ ಅನೇಕ ಸಲ ಹೇಳ್ತಾ ಇದ್ದೀವಿ. ಈ ಲ್ಯಾಪ್ಟಾಪ್ಗಳನ್ನು ಈ PG ಸೆಂಟರ್ಗಳಿಂದ ಇವರು ಕದೀತಾ ಇದ್ದರು. ಪ್ರಮುಖವಾಗಿ PG ಸೆಂಟ್ರಲ್ಲಿರ್ತಕ್ಕಂಥ IT ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಉದ್ಯೋಗಿಗಳು ಸಾಮಾನ್ಯವಾಗಿ ಬೆಳಗಿನ ಹೊತ್ತು ಅವರ PGಗಳಲ್ಲಿ ರೂಮ್ಗಳನ್ನು ಲಾಕ್ ಮಾಡ್ದೇ ಹೊರಗಡೆ ಹೋಗ್ತಕ್ಕಂಥದ್ದು, ಕೆಳಗಡೆ ಹಾಲು ತರಲಿಕ್ಕೆ, ಪೇಪರ್ ತರಲಿಕ್ಕೆ, ವಾಕಿಂಗ್ ಮಾಡಲಿಕ್ಕೆ ಅಥವಾ ಈ ಟಾಯ್ಲೆಟ್ ಬಾತ್ರೂಮ್ ಫೆಸಿಲಿಟಿಗಾಗಿ ಈ ರೀತಿಯಲ್ಲಿ ರೂಮ್ಗಳನ್ನು ಲಾಕ್ ಮಾಡ್ದೇ ಅವರು ಹೋದ ಸಂದರ್ಭಗಳಲ್ಲಿ ಈ ಕಳ್ಳರು ಈ ರೀತಿ ಅವರ ಲ್ಯಾಪ್ಟಾಪ್ಗಳನ್ನು ಕದೀತಕ್ಕಂಥ ಒಂದು ಪ್ರವೃತ್ತಿ ನಗರದಲ್ಲಿ ಕಂಡು ಬರ್ತಾ ಇತ್ತು. ಅದಕ್ಕೋಸ್ಕರವೇ ನಾವು ಈಗಾಗಲೇ ಎಲ್ಲ PG ಸೆಂಟರ್ಗಳಿಗೆ ಈ ರೀತಿ ಅವರವರ ರೂಮ್ಗಳನ್ನು ಭದ್ರವಾಗಿ ಇಟ್ಕೊಳ್ಳಿಕ್ಕೆ ಮತ್ತು ಎಲ್ಲಾದರೂ ಹೊರಗಡೆ ಹೋದರೆ, ಈವನ್ ಅಲ್ಪಾವಧಿ ಕಡೆಗಾಗಿ ಕೂಡ ಹೊರಗಡೆ ಹೋದಾಗ ರೂಮ್ಗಳನ್ನು ಸರಿಯಾಗಿ ಲಾಕ್ ಮಾಡ್ತಕ್ಕಂಥದ್ದು, ಜೊತೆಗೆ CCTVಗಳನ್ನು ಅಳವಡಿಸ್ತಕ್ಕಂಥದ್ದು ಮತ್ತು ತಮ್ಮ ತಮ್ಮ ಸಾಧನ ಸಾಮಗ್ರಿಗಳ ಭದ್ರತೆಯನ್ನು ನೋಡ್ಕೊಳ್ತಕ್ಕಂಥದ್ರ ಬಗ್ಗೆ ಅರಿವನ್ನು ಮೂಡಿಸಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಅದ್ರ ಜೊತೆಗೆ ಈ ರೀತಿಯ ಪತ್ತೆ ಕಾರ್ಯಗಳು ಕೂಡ ಕಂಡುಬರ್ತದೆ ಮತ್ತು ಅವರು ಮಾಡ್ತಕ್ಕಂಥ ವಿಧಿವಿಧಾನಗಳನ್ನು ನೋಡಿದ್ರೆ ನಾವು ಹೇಳ್ತಕ್ಕಂಥದ್ದು ಸಮಂಜಸವಾಗಿದೆ ಅಂತ ಕೂಡ ನಮಗೆ ಅನ್ನಿಸ್ತದೆ.